ಓಕೆ ಸರ್, ನೀವು ಎಕ್ಸ್ಕ್ಯೂಸ್ ಮೀ ಅಂತಹ ಒಂದು ಅದ್ಭುತ ಸಿನಿಮಾವನ್ನು ಕೊಟ್ಟಂಥವ್ರು. ಆ ಎಕ್ಸ್ಕ್ಯೂಸ್ ಮೀ ಸಿನಿಮಾ ಅದು ಎವರ್ ಗ್ರೀನ್. ಆ ಹಾಡುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಅದು ಎಷ್ಟು ಸಲ ನೋಡಿದ್ವೋ ಗೊತ್ತಿಲ್ಲ, ಪ್ರತಿಯೊಂದು ಕೂಡ ನೆನಪಿನಲ್ಲಿ ಉಳಿಯುವಂಥದ್ದು. ಸೊ ನೀವು ಕಂಡಂತೆ ಆಗ ಇಂಡಸ್ಟ್ರಿ ಹೇಗಿತ್ತು, ಈಗ ಇಂಡಸ್ಟ್ರಿ ಹೇಗಿದೆ, ಜೊತೆಗೆ ಆ ಎಕ್ಸ್ಕ್ಯೂಸ್ ಮೀ ಸಿನಿಮಾದ ಆ ದಿನಗಳ ಬಗ್ಗೆ ಏನಾದ್ರು ನೆನಪು ಹಾಕೋ ಮಾಡಬಹುದಾ ಅಂತ ಈಗ?
ನೋಡಿ, ಎಕ್ಸ್ಕ್ಯೂಸ್ ಮಿ ಸಿನಿಮಾ ಇದು ಒಂದು ದೊಡ್ಡ ನೆನಪಷ್ಟೇ. ಆವಾಗ ರೀಲ್ಸ್ ಇತ್ತು, ರೀಲ್ ಇತ್ತು. ಈಗ ಡಿಜಿಟಲೈಸೇಷನ್ ಬಂದಾಗ 300 ಥಿಯೇಟ್ರು, 400 ಥಿಯೇಟ್ರು. ಆವಾಗ ಒಂದು ಸಿನಿಮಾ ರಿಲೀಸ್ ಅಂದರೆ ಹಬ್ಬ ಇತ್ತು. ಬಹುಶಃ ಕಪಾಲಿ ಟಾಕೀಸಲ್ಲಿ 36 ವಾರಗಳ ಸತತವಾಗಿ ಸಿನಿಮಾ ಓಡಿದೆ. ಆ ಸಿನಿಮಾ ಓಡಿದಾಗ ಪ್ರತಿ ವಾರನೂ ಹಬ್ಬದ ವಾತಾವರಣ ಇರೋದು ಸಿನಿಮಾಗಳಲ್ಲಿ. ಆ ಸಿನಿಮಾ ಒಂದು ರೆಕಾರ್ಡ್ ಬ್ರೇಕ್ ಹಿಸ್ಟ್ರಿ. ಆ ಸಿನಿಮಾ ನನಗೆ ಇಲ್ಲಿವರೆಗೂ ಲೈಫ್ ಕೊಟ್ಟಿದೆ. ನಾನು ಒಂದು ಭಾಳ ಜನ ಹೇಳ್ತಾರೆ, ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಸಿನಿಮಾ ಮಾಡಿಲ್ಲ, ಇಲ್ಲಿ ಯಾರು ನಾನಲ್ಲ, ಇಲ್ಲಿ ಕೂತಿರೋರೆಲ್ಲ ನಿರುದ್ಯೋಗಿಗಳು, ಕೆಲಸ ಮಾಡ್ತಾಯಿಲ್ಲ, ಯಾಕೆ ಸಿನಿಮಾ ಮಾಡಿಲ್ವ ಯಾರು? ಸಿನಿಮಾ ಅಂದರೆ ಒಂದೇ ಸಮ ಕಂಟಿನ್ಯೂಸ್ ಸಿನಿಮಾ ಕಳೀತಾನೆ ಇರಬೇಕಾ? ಎಕ್ಸ್ಕ್ಯೂಸ್ ಮೀ ಚೆಲುವೆ ನಿನ್ನ ನೋಡಲು ಮಾಡಲು ನಾವು. ಯಾರೋ ಒಬ್ಬ ದೊಡ್ಡವರು, ಭಾಳ ದೊಡ್ಡ ವ್ಯಕ್ತಿ, ಕನ್ನಡ ಚಿತ್ರರಂಗದಲ್ಲಿ ಭಾಳ ವರ್ಷಗಳಿಂದ ಸೇವೆ ಮಾಡೋದೊಂದು ವ್ಯಕ್ತಿ ಅಂದರು ಪಾಪ, ಇಲ್ಲಿ ಇರೋರಿಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ, ಲ್ಯಾಕ್ ಆಫ್ ನಾಲೆಡ್ಜ್ ಅಂತ. Not that knowledge. Cinema ಇದು it requires R&D, research and development ಮಾಡಬೇಕು. ಸಿನಿಮಾ ರಂಗನ ಯಾವ ಥರ ಬೆಳೆಸ್ಬೇಕು ಅಂತ ಇನ್ನೊಬ್ಬರ ಬಗ್ಗೆ ಮಾತಾಡೋ ಬದಲು ತಮ್ಮ ತಮ್ಮ ಬಗ್ಗೆ ಆತ್ಮಾವಲೋಕನ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಒಂದು ಭಾಳ ನೋವಾಯ್ತು ನನಗೆ. ಇಲ್ಲೇ ವಾಣಿಜ್ಯ ಮಂಡಳಿ ನಾನೊಬ್ಬ ಅಧ್ಯಕ್ಷ, responsible person, highly qualified, educated, experienced. ನಾನು ಪ್ರಪಂಚದ ಏಳು ಅದ್ಭುತಗಳಲ್ಲಿ ಬಹುಶಃ ಚಿತ್ರರಂಗದ ಇತಿಹಾಸದಲ್ಲಿ ಇಂಡಿಯನ್ ಫಿಲಮ್ ಇಂಡಸ್ಟ್ರಿನಲ್ಲಿ ಜೀನ್ಸ್ ಅಂತ ಸಿನಿಮಾನ ಅವರು 7 ಕಂಟ್ರಿಗಳಲ್ಲಿ ಸಾಂಗ್ಸ್ ಮಾಡಿದರು. ಯಾವಾಗ ಐಶ್ವರ್ಯದು ಆವಾಗಲೇ ಡಿಸಿಷನ್, ನಮ್ಮ ಕನ್ನಡ ಚಿತ್ರರಂಗ ನಾವು ಯಾಕೆ ಮಾಡಬಾರ್ದು ಅಂತ ಒಂದು ಪ್ರಯತ್ನ. ನನಗೆ ಭಾಳ ಜನ ಅದ್ರ ಬಗ್ಗೆ ಭಾಳ ನೆಗೆಟಿವ್ ಮಾತಾಡಿ ಬಿಡ್ರಿ. ಸಿನಿಮಾ ರಂಗದಲ್ಲಿ 80 ವರ್ಷಗಳ 80 ಜನಗಳಿಗೆ ಪ್ರಪಂಚ ಯುರೋಪಿಯನ್ ವೀಸಾ ತಗೊಂಬಂದು ಆ ಸಿನಿಮಾನ ಮಾಡೋ ಅಂಥ ಪ್ರಯತ್ನಕ್ಕೆ ನಾನು ಕಟ್ಟೋ ಪ್ರತಿಫಲ ಜನಮನ್ನಣೆ ಕೊಟ್ಟಿದ್ದಾರೆ. ಕೆಲವರು ಕಾಮೆಂಟು ಮಾಡಿ ತೊಂದರೆ ಇಲ್ಲ. ಹಂಗಂದರೆ ಪೀಪಲ್ should not talk. ನಾಳೆ ನಾನು ಸಿನಿಮಾ ಮಾಡಲ್ಲ ಅಂತ ಹೆಂಗೆ ಗ್ಯಾರಂಟಿ ಇಲ್ಲ? ನಾಳೆ ನಮ್ಮ ಆಫೀಸ್ ಬೇರರು ಅಂತ ಎಲ್ಲ ಪದಾಧಿಕಾರಿಗಳು ಮಾಡಲ್ಲ ಅಂತೇಳಿ ಯಾರಿಗೂ ಯಾವತ್ತೂ ಯಾವಾಗಲೂ ದಯವಿಟ್ಟು ಆ ಮಾತುಗಳನ್ನು ದಯವಿಟ್ಟು ಹೇಳಿದ್ರೆ ದಯವಿಟ್ಟು ಇವತ್ತು ಈ ಕೂಡ ಸ್ಟಾಪ್ ಮಾಡಿ ಅಂತ ಕೇಳ್ಕೊತೀನಿ. ನಿರುದ್ಯೋಗಿಗಳು ಅನ್ನೋ ಪದ ಭಾಳಷ್ಟು ಬಳಸ್ತಾರೆ. ಮುಂದಿನ ದಿನಗಳಲ್ಲೂ ಕೂಡ ನೋಡಿ, ಸಾಕಷ್ಟು ಹಿರಿಯರು, ಭಕ್ತವತ್ಸಲಂ ಇರ್ಬೋದು, ತಲ್ಲಂ ನಂಜುಂಡ ಶೆಟ್ಟಿ ಇರ್ಬೋದು, ರವಿಚಂದ್ರನ್ ಫಾದರ್ ವೀರಸ್ವಾಮಿ ಇರ್ಬೋದು, ಸಾರಾ ಗೋವಿಂದರು ಇರ್ಬೋದು, ನಿಮ್ಮ KV Chandrashekhar ಇರ್ಬೋದು, ಥಾಮಸ್ ಅವರೆಲ್ಲ ಇಂಡಸ್ಟ್ರಿಗೆ they are given a solid foundation for the growth of the industry. 85 ವರ್ಷಗಳ ಚಿತ್ರರಂಗ ಇತಿಹಾಸದಲ್ಲಿ ವಾಣಿಜ್ಯ ಮಂಡಳಿಗೆ ಅದರೇ ಆದ ಬೆಲೆ ಇದೆ. ಸುಮ್ಮನೆ ನಾವು ವಾಣಿಜ್ಯ ಮಂಡಳಿ ಅವ್ರು ಮಾಡಲ್ಲ ಇವ್ರು ಮಾಡಲ್ಲ ಯಾವತ್ತೂ ಯಾವಲ್ಲ ಅದನ್ನು ನಾವು ಬೇಜಾರು ಮಾಡ್ಕೊಳಲ್ಲ. ಅವ್ರು ಮಾತಾಡಿದ್ರು ಅವ್ರು ಒಳ್ಳೇದಾಗಲಿ ಅವರಿಗೆ, ಅವರು ನಾವು ಅವರು ಏನು ಕಾಮೆಂಟ್ ಮಾಡಿ ಹೇಳಿದಿಲ್ಲ ಅಂತಲ್ಲ. ಬಟ್ ಯಾರ ಹುಟ್ಟದಲ್ಲಿ ಯಾವ ಇರುತ್ತೆ, ಯಾವ ಟೈಮಲ್ಲಿ ಏನು ಮಾಡ್ತಾರೆ ಹೇಳೋಕ್ಕಾಗಲ್ಲ. ನಾನು ಸಿನಿಮಾ ಮಾಡ್ತೀನಿ ಅಷ್ಟೆ. ಹಾಗೆ ಎಕ್ಸ್ಕ್ಯೂಸ್ ಮೀ ಒಂದು ನಿಮ್ಮ ನೆನಪು ಅಂಥ ದಿನಗಳದ್ದು. ಎಕ್ಸ್ಕ್ಯೂಸ್ ಪ್ರೇಮಲೋಕ ಹೆಂಗಿತ್ತು ಸಿನಿಮಾ, ರಣಧೀರ, ಅವೆಲ್ಲ ಸಿನಿಮಾ ಥಿಯೇಟ್ರುಗಳು ನೋಡಬೇಕಾಗಿತ್ತು. ಈಗೆಲ್ಲ ಇದೆ TV ಶೋಗಳಲ್ಲಿ, OTT platform ಬಂತು. You have to adjust to the digitalisation ಬಂದಾಗ, ನಾವು ಮಾಡರ್ನೈಸೇಷನ್ ಆಫ್ ಸಿನಿಮಾ ಬಂದಾಗ ನಾವು have to Accommodate with that only. ಅದರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಮುಂದಿನ ದಿನ ಸರಿಯಾಗುತ್ತೆ ಅಂತ ನನಗೆ ಸಾಲಿಡ್ ನಂಬಿಕೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.